ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಮತಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಎಸ್ಸಿಪಿ ಟಿಎಸ್ಪಿ ಯೋಜನೆಯ ಅಡಿಯಲ್ಲಿ ಅಂದಾಜು ಎರಡು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸಮುದಾಯ ವಾಸಿಸುವ ಕಾಲೋನಿಗಳಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಜನಪ್ರಿಯ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಚಾಲನೆ ನೀಡಿದರು.
ಗೋಪಾಲ್ನ ಬಂದ್ ನೋಡ್ರಿ.
ಈ ನೋಡಿ, ಈ ನೋಡ್ರಿ. ಗುಡ್.
ಎಲ್ಲಿ ಯಾನಪ್ಪ ಬಿಡ ಕಡೆ ಎಲ್ಲಿ ಜಾಗ ಇಲ್ಲ.
ಬರ್ದೀಪನ ನಿಮಗೊಂದ್ ಅಗದ ಹೇಳಿದ್ ನಮಗ್ ಮಾಡಿ ಕೊಡ್ರಿ. ಎರಡ್ ವರ್ಷ ಆತ್ರಿ ಹೇಳಾಕ್ತಾರ ಅದನ್ನ.
ಏನು ಪಾಪ ಕತ್ಲ್ಯಾಗ ಹೋಗ್ತಾವ್ರಿ. ಹೊಲಾನು ಮಾಡ್ಯಾರ.
ಕುಡಚಿ ಮತಕ್ಷೇತ್ರದ ದೇವಾಪುರ ಹಟ್ಟಿ, ಸವಸುದ್ದಿ, ಇಟ್ನಾಳ್, ಕನದಾಳ್, ಅಳಗವಾಡಿ, ಮೊರಬ್, ಯಬರಟ್ಟಿ ಹಾಗೂ ಕೋಳಿಗುಡ್ಡ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ಕಾಮಗಾರಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಶಿವಶಂಕರ್ ನರಗಟ್ಟಿ, ಬಸನಗೌಡ ಪಾಟೀಲ್, ನಾಗಪ್ಪ ನರಗಟ್ಟಿ, ಕಾಂಗ್ರೆಸ್ ಪಕ್ಷದ ಕುಡಚಿ ಮತಕ್ಷೇತ್ರದ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಶಾಸಕರ ಆಪ್ತ ಸಹಾಯಕ ಸೋಮನಾಥ್ ಪೂಜೇರಿ, ರಾಜು ಕೌಸಲ್ಗಿ, ವಿಠಲ್ ಬಿದರಿ, ಕಲ್ಲಪ್ಪ ಬಿದರಿ, ಶಂಕರ್ ಮೂಡಲಗಿ, ಗೋಪಾಲ್ ಪಾತ್ರೋಟಿ, ರಾಮಕೃಷ್ಣ ನಾಯಕ್, ಮಂಜು ಮಾಂಗ್, ಕಿರಣ್ ಪಾಟೀಲ್, ಪ್ರಧಾನಿ ಲೋಕೂರೆ, ಮಲಗೌಡ ಪಾಟೀಲ್, ಪಿಡಿಒ ಮುತ್ತಪ್ಪ ಶಿವಾಪುರ್, ಮುತ್ತಪ್ಪ ಢಾಂಗೆ, ಮಧು ಮಗದುಂ, ಸಿದ್ದಪ್ಪ ಅರಬಾವಿ, ಆದಿನಾಥ್ ಢಾಂಗೆ, ಮಲ್ಕಾರಿ ಪೂಜೇರಿ, ವಿರೂಪಾಕ್ಷಿ ಮುಗಳಕೋಟ್, ಪಿಡಿಒ ತನು ಪಾಟೀಲ್, ರವಿ ಹಿಡ್ಕಲ್, ಪಿಡಿಒ ರಾಮನಗೌಡ ಪಾಟೀಲ್, ರಘುನಾಥ್ ಹಿಡ್ಕಲ್, ಈರಪ್ಪ ವಡ್ಡರ್, ಬಸವರಾಜ್ ಹುಣಸಾಳ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಗೋಪಾಲ್ ಸೂರನ್ನವರ್, ಬಸವರಾಜ್ ಹಾರುಗೇರಿ, ಸುರೇಶ್ ಹೆಗಡೆ, ಭೀಮಪ್ಪ ನಾಗರೆಡ್ಡಿ, ವಸಂತ್ ಮಾಂಗ್, ರವಿ ಶಿರಗೂರ್, ಗುತ್ತಿಗೆದಾರ ಗಜಾನನ್ ಜಂಬಗಿ, ಪಿಡಿಒ ಯಲ್ಲಾಲಿಂಗ ವಸುಂಡಿ, ಮಿಥುನ್ ಕಾಂಬ್ಳೆ, ಮಹಾದೇವ್ ಅಸೋದೆ, ಶರದ್ ಪಾಟೀಲ್, ಭೀಮೋಹನಗಂಡಿ, ಯರಬಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಿಜಗೌಡ ಪಾಟೀಲ್, ಮಹೇಶ್ ವಡಿಯಾರ್, ಆನಂದ್ ಮೋಳೆ, ಸತ್ಯಪ್ಪ ಗಾನಿಗೇರ್, ಗೌಡಪ್ಪ ಗಾನಿಗೇರ್, ತಮ್ಮಣ್ಣ ಪಾಟೀಲ್, ಶಫೀರ್ ಕೊರಬು, ಬಸಗೌಡ ಬಿರಾದಾರ್, ಮಾಳು ಮಂಟೂರ್, ಸಿಕಂದೂರು ನದಾಫ್ ಇತರರು ಪಾಲ್ಗೊಂಡಿದ್ದರು. Shivaji Metri, K M M Kannada news, Raybag.